ಗೀತಾ ಮೇಡಮ್, ನಿಮ್ಗೆ ಡೈರೆಕ್ಟರ್ ಒಂದಷ್ಟು ಹಣಕಾಸು ಉಳಿತಾಯ ಮಾಡಿದ್ದಾರೆ ಅಂತ ಹೇಳ್ತೀನಿ ನಾನು. ಯಾಕಂದ್ರೆ ಶಿವಣ್ಣ ಅವ್ರದ್ದು ಈ ಸಿನಿಮಾ ಪ್ರೀಕ್ವೆಲ್ ಆಗಿರೋದ್ರಿಂದ ಯೂಶಲಿ ಬೇರೆ ಅವ್ರಿಗಾಗಿದ್ದಿದ್ರೆ ಅದನ್ನ ಸಿ ಜಿ ಅಲ್ಲಿ ಅವ್ರನ್ನ ಹೆಂಗಾಗಿ ತೋರಿಸ್ಬೇಕಾಗಿತ್ತು. ಬಟ್ ಶಿವಣ್ಣ ಅವರು ಆಲ್ಮೋಸ್ಟ್ ಅಲ್ಲಿ ಹೆಂಗಾಗೆ ಇದಾರಲ್ಲ, ಹಾಗಾಗಿ ಎಷ್ಟು ಸೇವ್ ಮಾಡಿದ್ದಾರೆ ಮೇಡಮ್?
ಎಲ್ಲರೂ ಹಾಗೆ ಹೇಳ್ತಾರೆ. ಸೊ
ನೀವು ಬ್ಲಶಿಂಗ್ ಮಾಡಿದ್ರೆ ಹೆಂಗೆ ಮೇಡಮ್, ನೀವು ಉತ್ತರ ಕೊಡ್ಬೇಕು.
ಇಲ್ಲ ಇಲ್ಲ ಅಲ್ಲ, ನನಗೆ ಇದಕ್ಕೆ ಏನೇ ಹೇಳ್ಬೇಕಂತ ಗೊತ್ತಾಗ್ತಾ ಇಲ್ಲ. ಯಾಕಂದರೆ ನಮ್ಮ ಪ್ರೊಡ್ಯೂಸರ್ ಶ್ರೀಕಾಂತ್ ದಿನಾ ಇದನ್ನೇ ಮಾಡ್ತಾರೆ. ನನಗೆ ಫೋನ್ ಮಾಡಿ ಇವತ್ತು ಫೋಟೋ ಕಳಿಸ್ಬಿಡ್ತಾರೆ ಒಂದು ಕಳಿಸ್ಬಿಟ್ಟು, ಇವತ್ತು ಶಿವಣ್ಣ ಹದಿನೆಂಟು ವರ್ಷ, ಶಿವಣ್ಣ ಇಪ್ಪತ್ತೆಂಟು ವರ್ಷ ಹಂಗೆ ಹೇಳ್ತಾನೆ ಇರ್ತಾರೆ. ಸೊ ನಾನು ಯಾವಾಗಲೂ ಅವ್ರಿಗೆ ಹೇಳ್ತಾ ಇರ್ತೀನಿ, ಇಲ್ಲ ಅದೆಲ್ಲ ಇಲ್ಲ, ಇಪ್ಪತ್ತೆಂಟು ಹದಿನೆಂಟೆಲ್ಲ ಜಾಸ್ತಿ ಆಯಿತು, ಎಂಟು ವರ್ಷ ಅಂತ ಹೇಳ್ತಾ ಇರ್ತೀನಿ.
Super ma'am. Ma'am, ಈ ಹಿಂದೆ ಸಿನಿಮಾ ಮಾಡಿದ್ರಿ ನೀವು, ಆ ಸಿನಿಮಾದಿಂದ ಇದು ಎರಡನೇ ಸಿನಿಮಾ ಗೀತಾ ಪಿಕ್ಚರ್ಸ್ ಅಲ್ಲಿ. ಸೊ ಮೇಕಿಂಗ್ ವೈಸು ಮತ್ತೆ ಪ್ರೊಡಕ್ಷನ್ ವೈಸು ಎಷ್ಟು ಇಂಪ್ರೂವ್ ಆಗಿದೆ ಮೇಡಮ್?
ಇನ್ನು ಆ ಕತೆಗೆ ತಕ್ಕಂಗೆ ಹರ್ಷ ಅವ್ರು ಮಾಡಿದ್ರು, ಈ ಕತೆಗೆ ತಕ್ಕಂಗೆ ಇವ್ರು ಸ್ವಲ್ಪ ಜಾಸ್ತಿ ಮಾಡ್ತಾ ಇದ್ದಾರೆ. But it's okay, film ಚೆನ್ನಾಗಿ ಬರುತ್ತೆ ಅಂದರೆ we are with him always ಅಷ್ಟೇ. ಫಿಲಮ್ ಚೆನ್ನಾಗಿ ಬರಬೇಕಂತಲೇ ಆಸೆ ಅಷ್ಟೆ.
Yes madam. ಮತ್ತೆ ಹ್ಯಾಟ್ರಿಕ್ ಸಿನಿಮಾ, ಮೂರನೇ ಸಿನಿಮಾ ಯಾವಾಗ ಮೇಡಮ್?
ಮೂರನೇದು ಒಂದು ಮಗು ಮಗು ಮತ್ತು ಪ್ರೊಫೆಸರ್ ಮಧ್ಯ ಒಂದು ಸಂಬಂಧ, ಅಂದರೆ ಲೈಕ್ ಆ ಮಗು ಸ್ಟೂ ಸ್ಟೂಡೆಂಟದು, ಇವ್ರು ಪ್ರೊಫೆಸರ್ ಆಗಿ ಹೋಗ್ತಾರೆ ಅದರಲ್ಲಿ. ಸೊ ಆ ಕಥೆನ ಮಾಡಬೇಕು ಅಂತ ಹೇಳ್ಬಿಟ್ಟಿದ್ದೀವಿ, ಇನ್ನೂ ಏನೂ ಡಿಸೈಡ್ ಆಗಿಲ್ಲ. ಅದಾದರೆ the third one will be that one.
ನಿಮ್ಮ Zee Kannada news channel ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.